ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಕಳೆದ 8 ದಿನಗಳ ಕಾಲ ಆದಿಶಕ್ತಿಯ ಬೇರೆ ಬೇರೆ ರೂಪಗಳನ್ನು ಪೂಜಿಸಿ ನಮ್ಮನ್ನು ನಾವು ಶುದ್ಧೀಕರಿಸಿಕೊಂಡಿದ್ದೇವೆ. ಈಗ ನವರಾತ್ರಿಯ ಅಂತಿಮ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ದಿನ. ಇಂದು ಸೆಪ್ಟೆಂಬರ್ 30 ಮಂಗಳವಾರ. ಇಂದು ನಾವು ಆರಾಧಿಸಲಿರುವುದು ಅಷ್ಟಸಿದ್ಧಿಗಳನ್ನು ಕರುಣಿಸುವ, ದೇವತೆಗಳಿಗೂ ಜ್ಞಾನ ನೀಡುವ ಸಿದ್ಧಿಗಳ ರಾಣಿಯಾದ ಮಾತೆ ಸಿದ್ಧಿದಾತ್ರಿಯನ್ನು. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ದೊಡ್ಡ ಆಸೆ ಈಡೇರದೆ ಉಳಿದಿದೆಯೇ? ಸಂಪತ್ತು, ಜ್ಞಾನ, ಮೋಕ್ಷ, ನೀವು ಬಯಸುವುದೇನೇ ಇರಲಿ ಅದನ್ನು ಸಿದ್ಧಿಸಿಕೊಳ್ಳುವ ಶಕ್ತಿಶಾಲಿ ಪರಿಹಾರಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಸಿದ್ಧಿ ಎಂದರೆ ಅಲೌಕಿಕ ಶಕ್ತಿ, ಧಾತ್ರಿ ಎಂದರೆ ನೀಡುವವಳು, ಅಂದರೆ ಸಕಲ ಸಿದ್ಧಿಗಳನ್ನು ಕರುಣಿಸುವವಳೇ ಸಿದ್ಧಿದಾತ್ರಿ. ಬ್ರಹ್ಮವೈವರ್ತ ಪುರಾಣ ಮತ್ತು ದೇವಿ ಭಾಗವತದ ಪ್ರಕಾರ ಸೃಷ್ಟಿಯ ಆರಂಭದಲ್ಲಿ ಪರಮಶಿವನು ಆದಿಶಕ್ತಿಯನ್ನು ಕುರಿತು ತಪಸ್ಸು ಮಾಡಿದಾಗ ಆದಿಶಕ್ತಿಯು ಅವನ ದೇಹದ ಎಡಭಾಗದಿಂದ ಪ್ರಕಟಳಾದಳು. ಆ ಶಕ್ತಿಯೇ ಸಿದ್ಧಿದಾತ್ರಿ. ಅವಳು ಪ್ರಸನ್ನಳಾಗಿ ಶಿವನಿಗೆ ಅಷ್ಟಮಹಾಸಿದ್ಧಿಗಳನ್ನು ಅಣಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಇಶಿತ್ವ, ವಶಿತ್ವ ಎಂಬ ವರವಾಗಿ ನೀಡಿದಳು. ಆ ಸಿದ್ಧಿಗಳನ್ನು ಪಡೆದ ನಂತರವೇ ಶಿವನು ಅರ್ಧನಾರೀಶ್ವರನಾಗಿ ಪರಿಪೂರ್ಣನಾದನು. ಹಾಗಾಗಿ ಸಿದ್ಧಿದಾತ್ರಿ ದೇವಿಯು ಕೇವಲ ದೇವತೆಗಳಿಗಲ್ಲ, ಸಾಕ್ಷಾತ್ ಮಹಾದೇವನಿಗೂ ಸಹ ಸಿದ್ಧಿಯನ್ನು ನೀಡಿದ ಮಹಾಮಾತೆ. ಅವಳು ಕಮಲದ ಮೇಲೆ ಕುಳಿತು 4 ಕೈಗಳನ್ನು ಹೊಂದಿದ್ದು ಗದೆ, ಚಕ್ರ, ಶಂಖ ಮತ್ತು ಕಮಲವನ್ನು ಹಿಡಿದು ಸದಾ ಪ್ರಸನ್ನಳಾಗಿ ಕಾಣಿಸುತ್ತಾಳೆ. ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಏಕೆ ಮಾಡಬೇಕು? ಸರ್ವ ಇಷ್ಟಾರ್ಥ ಸಿದ್ಧಿಗಾಗಿ. ಅವಳನ್ನು ಪೂಜಿಸುವುದರಿಂದ ಭಕ್ತರ ಮನಸ್ಸಿನಲ್ಲಿರುವ ಯಾವುದೇ ಲೌಕಿಕ ಅಥವಾ ಆಧ್ಯಾತ್ಮಿಕ ಆಸೆಯು ಈಡೇರುತ್ತದೆ. ಅಷ್ಟಸಿದ್ಧಿಗಳ ಪ್ರಾಪ್ತಿ. ಶ್ರದ್ಧೆಯಿಂದ ಪೂಜಿಸುವ ಸಾಧಕರಿಗೆ ಅಲೌಕಿಕವಾದ ಅಷ್ಟಸಿದ್ಧಿಗಳನ್ನು ಪಡೆಯುವ ಸಾಮರ್ಥ್ಯ ಬರುತ್ತದೆ. ಮೋಕ್ಷ ಪ್ರಾಪ್ತಿಗಾಗಿ. ಜೀವನದ ಎಲ್ಲ ಬಂಧನಗಳಿಂದ ಮುಕ್ತಿ ಪಡೆದು ಮೋಕ್ಷವನ್ನು ಪಡೆಯಲು ಅವಳ ಕೃಪೆ ಅತ್ಯಗತ್ಯ. ಕೇತುಗ್ರಹದ ಅನುಗ್ರಹಕ್ಕಾಗಿ. ಜ್ಯೋತಿಷದ ಪ್ರಕಾರ ಸಿದ್ಧಿದಾತ್ರಿ ದೇವಿಯು ಕೇತುಗ್ರಹದ ಅಧಿಪತಿ. ಅವಳನ್ನು ಪೂಜಿಸುವುದರಿಂದ ಜಾತಕದಲ್ಲಿರುವ ಕೇತು ದೋಷಗಳು ನಿವಾರಣೆಯಾಗಿ ಜೀವನದಲ್ಲಿನ ಹಠಾತ್ ಸಂಕಷ್ಟಗಳು ಮತ್ತು ಗೊಂದಲಗಳು ದೂರವಾಗುತ್ತವೆ. ಸ್ನೇಹಿತರೆ, ನೆನಪಿಡಿ, ಮೊದಲ ದಿನ ನಾವು ಹಚ್ಚಿದ ಅಖಂಡ ಜ್ಯೋತಿಯು ನಿರಂತರವಾಗಿ ಉರಿಯುತ್ತಿರಬೇಕು. ವಿಜಯದಶಮಿಯಂದು ಪೂಜೆ ಮುಗಿದ ನಂತರವೇ ಅದನ್ನು ಶಾಂತಗೊಳಿಸಬೇಕು. ಇಂದು ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿಯ ಪಾರಾಯಣವನ್ನು ಮುಗಿಸುವ ದಿನ. ಇಂದು ಮಾಡುವ ಪಠಣವು ಕಳೆದ 8 ದಿನಗಳ ಪಠಣದ ಸಂಪೂರ್ಣ ಫಲವನ್ನು ನಮಗೆ ನೀಡುತ್ತದೆ. ದುರ್ಗಾ ಸಪ್ತಶತಿಯಲ್ಲಿ ಸಿದ್ಧಿಕುಂಜಿಕಾ ಸ್ತೋತ್ರ ಎಂಬ ಒಂದು ರಹಸ್ಯ ಸ್ತೋತ್ರವಿದೆ. ಇಡೀ ಸಪ್ತಶತಿಯನ್ನು ಪಠಿಸಲು ಸಾಧ್ಯವಾಗದವರು ಕೇವಲ ಈ ಒಂದು ಸ್ತೋತ್ರವನ್ನು ಪಠಿಸಿದರೆ ಸಂಪೂರ್ಣ ಪಾರಾಯಣ ಮಾಡಿದಷ್ಟು ಫಲ ಸಿಗುತ್ತದೆ ಎಂದು ಸ್ವತಃ ಶಿವನೇ ಪಾರ್ವತಿಗೆ ಹೇಳಿದ್ದಾರೆ.
ಇಂದು ಪಾಲಿಸಲೇಬೇಕಾದ ವಿಧಿವಿಧಾನಗಳು ಮತ್ತು ರಹಸ್ಯಗಳನ್ನು ನೋಡೋಣ. ಇಂದು ಸೆಪ್ಟೆಂಬರ್ 30 ಮಂಗಳವಾರ. ನವಮಿ ತಿಥಿ ಆರಂಭವಾಗುವುದು ಸಂಜೆ 7 ಗಂಟೆಗೆ, ಮುಕ್ತಾಯವಾಗುವುದು ಅಕ್ಟೋಬರ್ 1 ಬುಧವಾರ ರಾತ್ರಿ 8:40ಕ್ಕೆ. ಇಂದಿನ ಒಂಬತ್ತನೇ ದಿನದ ಶುಭ ಬಣ್ಣ ಗುಲಾಬಿ. ಗುಲಾಬಿ ಬಣ್ಣವು ಪ್ರೇಮ, ಕರುಣೆ ಮತ್ತು ಹೊಸ ಆರಂಭದ ಸಂಕೇತ. ಇಂದಿನ ದಿನ ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ: ಓಂ ದೇವಿ ಸಿದ್ಧಿದಾತ್ರೇ ನಮಃ. ದೇವಿಗೆ ಕಮಲದ ಹೂವು ಅತ್ಯಂತ ಪ್ರಿಯಕರ. ಒಂಬತ್ತನೇ ದಿನ ದೇವಿಗೆ ಎಳ್ಳು ಅಥವಾ ಎಳ್ಳಿನಿಂದ ಮಾಡಿದ ಸಿಹಿ ತಿಂಡಿಯನ್ನು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠ. ಇದು ಅಕಾಲಿಕ ಮರಣದ ಭಯವನ್ನು ನಿವಾರಿಸುತ್ತದೆ. ಇಂದಿನ ದಿನ ಪಾಲಿಸಲೇಬೇಕಾದ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳು. ಸರ್ವ ಇಷ್ಟಾರ್ಥ ಸಿದ್ಧಿಗಾಗಿ ಪೂಜೆಯ ಸಮಯದಲ್ಲಿ ಒಂದು ಸಣ್ಣ ತಾಮ್ರದ ಅಥವಾ ಬೆಳ್ಳಿಯ ಕಲಶವನ್ನು ತೆಗೆದುಕೊಂಡು ಅದರಲ್ಲಿ ಗಂಗಾಜಲ, ಅಕ್ಷತೆ, ಒಂದು ನಾಣ್ಯ ಮತ್ತು 9 ಕಮಲದ ಬೀಜಗಳನ್ನು ಹಾಕಿ ಆ ಕಲಶವನ್ನು ನಿಮ್ಮ ಬಲಗೈಯಿಂದ ಹಿಡಿದು ನಿಮ್ಮ ಜೀವನದ ಅತ್ಯಂತ ದೊಡ್ಡ ಮತ್ತು ಮುಖ್ಯವಾದ ಕೋರಿಕೆಯನ್ನು ಮನಸ್ಸಿನಲ್ಲಿ ನೆನೆದು ಸಿದ್ಧಿದಾತ್ರಿ ದೇವಿಯ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಪೂಜೆಯ ನಂತರ ಆ ಕಲಶದ ಬಾಯಿಯನ್ನು ಒಂದು ಕೆಂಪು ಬಟ್ಟೆಯಿಂದ ಕಟ್ಟಿ ನಿಮ್ಮ ಪೂಜಾ ಸ್ಥಳದಲ್ಲಿ ಇಡಬೇಕು. ನಿಮ್ಮ ಕೋರಿಕೆ ಈಡೇರುವವರೆಗೂ ಅದನ್ನು ತೆಗೆಯಬೇಡಿ. ನವರಾತ್ರಿಯ ಅಂತಿಮ ದಿನ ಸಿದ್ಧಿದಾತ್ರಿಯ ಸಂಪೂರ್ಣ ಶಕ್ತಿಯು ಜಾಗೃತವಾಗಿರುತ್ತದೆ. ಮಂತ್ರದಿಂದ ಸಿದ್ಧಿಗೊಂಡ ಈ ಸಿದ್ಧಿ ಕಲಶವು ನಿಮ್ಮ ಕೋರಿಕೆಯನ್ನು ಈಡೇರಿಸುವ ಒಂದು ಶಕ್ತಿ ಕೇಂದ್ರವಾಗಿ ಕೆಲಸ ಮಾಡುತ್ತದೆ. ಕೇತು ದೋಷ ನಿವಾರಣೆ ಮತ್ತು ಹಠಾತ್ ಸಂಕಷ್ಟಗಳಿಂದ ಪಾರಾಗಲು ದೇವಿಯ ಪೂಜೆ ಮಾಡಿದ ನಂತರ ಅಥವಾ ಇಂದು ಸಂಜೆ ಒಂದು ಕೆಂಪು ಬಣ್ಣದ ತ್ರಿಕೋನಾಕಾರದ ಸಣ್ಣ ಧ್ವಜವನ್ನು ದೇವಸ್ಥಾನಕ್ಕೆ, ವಿಶೇಷವಾಗಿ ದೇವಿ ದೇವಸ್ಥಾನಕ್ಕೆ ದಾನವಾಗಿ ನೀಡಿ ಅಥವಾ ದೇವಸ್ಥಾನದ ಶಿಖರಕ್ಕೆ ಕಟ್ಟಲು ನೀಡಿ. ಸಿದ್ಧಿದಾತ್ರಿಯು ಕೇತುವಿನ ಅಧಿಪತಿ. ಧ್ವಜವು ಕೇತುವಿನ ಸಂಕೇತ. ದೇವಸ್ಥಾನಕ್ಕೆ ಧ್ವಜವನ್ನು ದಾನ ಮಾಡುವುದರಿಂದ ಕೇತುವಿನ ನಕಾರಾತ್ಮಕ ಪ್ರಭಾವವು ಶಾಂತವಾಗಿ ಅವನಿಂದ ಬರುವ ಹಠಾತ್ ಸಂಕಷ್ಟಗಳು, ಅಪಘಾತಗಳು ಮತ್ತು ಗೊಂದಲಗಳು ನಿವಾರಣೆಯಾಗುತ್ತವೆ. ಸ್ನೇಹಿತರೆ, ಮಾತೆ ಸಿದ್ಧಿದಾತ್ರಿಯ ಪೂಜೆಯೊಂದಿಗೆ ನಮ್ಮ ನವರಾತ್ರಿಯ ಈ ಮಹಾ ತಪಸ್ಸು ಪೂರ್ಣಗೊಳ್ಳುತ್ತದೆ. ಈ 9 ದಿನಗಳ ಕಾಲ ನೀವು ತೋರಿದ ಶ್ರದ್ಧೆ ಮತ್ತು ಭಕ್ತಿಯು ಸಿದ್ಧಿದಾತ್ರಿ ದೇವಿಯ ಕೃಪೆಯಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಪೂರ್ಣಗೊಳ್ಳಲಿ. ನಿಮ್ಮ ಜೀವನವು ಜ್ಞಾನ, ಸಂಪತ್ತು, ಯಶಸ್ಸು ಮತ್ತು ಮೋಕ್ಷದಿಂದ ಪರಿಪೂರ್ಣವಾಗಲಿ. ಈ ದೈವಿಕ ಜ್ಞಾನವು ಎಲ್ಲರಿಗೂ ತಲುಪಲಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾದಿ ಎಂದು ಬರೆಯಿರಿ. ನಾಳೆ ಮಹಾನವಮಿಯ ವಿಶೇಷಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ರಹಸ್ಯವೇದದೊಂದಿಗೆ ಸದಾ ಇರಿ. ನಮಸ್ಕಾರ.